Thirthahalli CPI ಅಶ್ವತ್ಥ್ ಗೌಡ ಉದ್ದಟತನ ಮತ್ತು ಅಮಾನತಿಗೆ ಆಗ್ರಹಿಸಿ shivamogga ಪ್ರೆಸ್ ಟ್ರಸ್ಟ್ ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಕೆ ಮಾಡಿತು. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸುಳ್ಳು ಕೇಸು ಹಾಕಿ ಜೈಲಿಗೆ ಕಳುಹಿಸುವುದಾಗಿ ಬೆದರಿಕೆ ಹಾಕಿದ್ದಾರೆ.
ಇಲ್ಲ ಸರ್,
ಇದನ್ನ ಪ್ರಶ್ನಿಸಿದ ಇತರೆ ಪತ್ರಕರ್ತರ ಜೊತೆಗೂ ಉದ್ದಟತನದಿಂದ ವರ್ತಿಸಿದ್ದಾರೆ. ಕೂಡಲೇ ಸಿಪಿಐ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಮನವಿಯಲ್ಲಿ ಒತ್ತಾಯಿಸಿದ್ರು.
ತುಂಬಾ ಆರೋಗ್ಯಂಟಾಗಿ ವರ್ತನೆ ಅವರು ಸಾರ್ವಜನಿಕ.
ನಾನು ಹೇಳ್ತೀನಿ.
ವಿಡಿಯೋ ಸರ್, ವಿಡಿಯೋ ಕಳಿಸ್ತೀವಿ ಸರ್, ನಾವು ಕಳಿಸ್ತೀವಿ.
ನಂಗೆ ಏನಿದೆ ಏನಿದ್ರು ಕಳಿಸಿ, ನಾನು SP ಅವ್ರಿಗೆ ಮಾತಾಡ್ತೀನಿ. ಒಂದ್ಸರಿ ಈಗಲ್ಲ, ಕೊಟ್ಟಾದ್ಮೇಲೆ ಕಳಿಸಿ, ನಾನು ಒಂದ್ಸಲ SP ಅವ್ರಿಗೆ ಮಾತಾಡ್ತೀನಿ. ಆ ಥರ
ಅಲ್ಲ, ಅವರು ಹೇಳಿದ್ರು ಸರ್, ಮಾಡಬಾರ್ದು ಅವ್ರು ಯಾಕೆ ನಾವು ಅಲ್ಲ ಸರ್, ಅವ್ರಿಗೂ ಮತ್ತೆ ಸ್ವಲ್ಪ ಕ್ರಮ.
ಆಮೇಲೆ CPI ಅವರದ್ದು ತುಂಬ ಇದು ಇದೆ ಸರ್, ಕಂಪ್ಲೇಂಟ್ ಎಲ್ಲ ಸರ್ ತುಂಬ ಇದೆ.
ಬರ್ರಿ.
ಶರಣ ಸರ್.
thirthahalli ಯ CPI ಅಶ್ವತ್ಥ್ ಗೌಡ ಉದ್ದಟತನ ಮತ್ತು ತೋರಿಸಿದ್ದಾರೆ. ಹಾಗಾಗಿ ಅವರನ್ನ ಅಮಾನತು ಮಾಡಬೇಕು ಅಂತ shivamogga ಪ್ರೆಸ್ ಟ್ರಸ್ಟ್ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾಧಿಕಾರಿಗೆ ಇವತ್ತು ಮನವಿಯನ್ನ ಸಲ್ಲಿಕೆ ಮಾಡಿತು. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಸುಳ್ಳು ಕೇಸನ್ನ ಹಾಕಿ ಜೈಲಿಗೆ ಕಳುಹಿಸುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಇದನ್ನ ಪ್ರಶ್ನಿಸಿದ ಇತರೆ ಪತ್ರಕರ್ತರಿಗೂ ಉದ್ದಟತನದಿಂದ ವರ್ತಿಸಿದ್ದಾರೆ. ಹಾಗಾಗಿ ಕೂಡಲೇ ಸಿಪಿಐ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ shivamogga ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾಧಿಕಾರಿಗೆ ಒತ್ತಾಯವನ್ನ ಮಾಡಿದೆ.